ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಪದೇ ಪದೇ ಮನೆಯಲ್ಲಿ ಸಾಲಗಳಾಗ್ತಾ ಇರುತ್ತೆ. ಆ ಸಾಲ ಏನಂದ್ರೆ ಬೇಗ ತೀರೋದು ಇಲ್ಲ, ಮತ್ತು ಆ ಒಂದು ಸಾಲದಿಂದ ಕಿರಿಕಿರಿ ಕೂಡ ಆಗ್ತಾ ಇರುತ್ತೆ. ಅದಕ್ಕೇನು ಕಾರಣ ಇರ್ಬೋದು ಮತ್ತು ಏನು ಮಾಡಬೇಕನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ಎಲ್ಲೂ, ಇಲ್ಲ ಅಂದರೆ ಗೊತ್ತಾಗಲ್ಲ ಅದಕ್ಕೇನು ಪ್ರಾಬ್ಲಮ್ ಆಗಿರಬಹುದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ನೋಡಿರಿ. ಸಾಲ ಬಾಧೆಯಿಂದ ಪೂರ್ತಿ ನೀವು ಕಂಗಾಲಾಗಿಬಿಟ್ಟಿರಿ ಅಂತಂದ್ರೆ ಏನು ಅಂತ ನೋಡೋಣ. ಸಾಲ ಇಲ್ಲದೇ ಇರೋರು ಯಾರೂ ಇಲ್ಲ. ಆದ್ರೂ ಸಾಲ ಯಾವಾಗಲೂ ಬರೀ ಸಾಲನೇ ಅಂತ ಅಂದರೆ ಅದು ಒಂಥರ ಮನಸ್ಸಿಗೆ ಕಿರಿಕಿರಿ ಮತ್ತು ನೆಮ್ಮದಿ ಇರೋದಿಲ್ಲ. ಏನಾದರೂ ಇದಕ್ಕೊಂದು ರೀಸನ್ ಇದ್ದೇ ಇರ್ತದಲ್ಲ, ಹಾಗಾಗಿ ಆ ಒಂದು ಕೆಲವೊಂದು ರೀಸನ್ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೆ ಕೆಲವೊಂದು ಮನೆಯ ವಾಸ್ತುದೋಷಗಳು ಕೂಡ ಕಾರಣ ಆಗಿರ್ಬೋದು, ಮತ್ತು ಒಂದಷ್ಟು ಸರಳ ಪರಿಹಾರಗಳನ್ನು ಕೂಡ ನೋಡ್ಬೋದು. ನೀವು ಎಷ್ಟೇ ದುಡಿದ್ರೂ ನಿಮ್ಮ ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ಮತ್ತು ಎಲ್ಲ ಖರ್ಚಾಗಿ ಹೋಗ್ತದೆ, ಮತ್ತು ಬರೀ ಸಾಲಗಳಾಗುತ್ತೆ ನಮಗೆ. ಆಮೇಲೆ ಸುಖ ಸುಮ್ಮನೆ ದುಡ್ಡು ಖರ್ಚಾಗಿ ಹೋಗುತ್ತೆ. ಮತ್ತು ಅದು ಏನಂತಂದ್ರೆ ನಮಗೆ ಈ ಒಂದು ಸಾಲದಿಂದ ಹೊರಗೆ ಬರೋಕ್ಕೆ ಆಗ್ತಾಯಿಲ್ಲ ಅನ್ನೋರು ನೋಡಿ ಏನು ಇರ್ಬೋದು ಅಂತ. ಮನೆಯೊಳಗೆ ಕೆಲವೊಂದು ವಾಸ್ತುದೋಷಗಳಿರ್ತಾವೆ, ಅವು ಏನಾದರೂ ನಕಾರಾತ್ಮಕತೆ ಇತ್ತಪ್ಪ ಅಂತಂದ್ರೆ ಈ ರೀತಿ ತೊಂದರೆಗಳು ಆಗೇ ಆಗುತ್ತೆ. ಆ ವಾಸ್ತುದೋಷಗಳು ಏನು ಮಾಡುತ್ತೆ ನೋಡಿರಿ, ಎಲ್ಲ ರೀತಿಯ ಒಂದು ನೆಗೆಟಿವ್ ಎನರ್ಜಿಯನ್ನು ತುಂಬುತ್ತೆ. ಮತ್ತು ನಮಗೇನಂದ್ರೆ ಅದು ಎಲ್ಲ ರೀತಿಯ ಅಡೆತಡೆಗಳನ್ನು ಉಂಟು ಮಾಡುತ್ತೆ, ಆರ್ಥಿಕ ಸಂಕಷ್ಟ ಎದುರಾಗುತ್ತೆ. ಮತ್ತು ಕುಟುಂಬದೊಳಗೆ ಎಲ್ಲ ಸದಸ್ಯರ ಒಂದು ಆರೋಗ್ಯ ಕೂಡ ಹದಗೆಡುತ್ತೆ ಇದರಿಂದ. ಮತ್ತು ಕೌಟುಂಬಿಕ ಕಲಹಗಳು ಇದೆಲ್ಲ ನೋಡಿರಿ, ಇದು ಮನೆಯಲ್ಲಿ ಏನಾದರೂ ವಾಸ್ತುದೋಷ ಇತ್ತಪ್ಪ ಅಂತಂದ್ರೆ ಅದರಿಂದ ಆಗುತ್ತೆ. ಕುಟುಂಬ ಕಲಹಗಳು ಇವೆಲ್ಲ ನೋಡಿರಿ ಜಾಸ್ತಿ ಆಗುತ್ತೆ. ಆ ಥರ ವಾಸ್ತುದೋಷ ಇದ್ದಾಗ ಈ ಥರ ಕಿರಿಕಿರಿ ನಮಗೆ ಉಂಟಾಗೋದು ಸಹಜ. ಆರ್ಥಿಕ ಪ್ರಗತಿಗೆ ನೋಡಿರಿ ಇದರಿಂದ ಭಾಳ ಅಂದ್ರೆ ಭಾಳ ಕುಂಠಿತ ಆಗುತ್ತಂತಂದು ಹೇಳ್ಬೋದು. ಮತ್ತು ಎಲ್ಲ ರೀತಿಯಿಂದನೂ ಕೂಡ ನಷ್ಟವನ್ನು ಅನುಭವಿಸ್ತಾರೆ. ಈ ಒಂದು ಸಮಸ್ಯೆಗೆ ಏನಪ್ಪ ಅಂದ್ರೆ ಕೆಲವೊಂದು ಸರಳ ಪರಿಹಾರಗಳು, ಮನೆಯಲ್ಲೇ ಕೆಲವೊಂದು ಸರಳ ಪರಿಹಾರಗಳು ಏನಿರ್ಬೋದು ಅಂತಂದು ನೋಡೋಣ.
ಆ ಒಂದು ಪರಿಹಾರಗಳನ್ನು ಮಾಡೋದ್ರಿಂದ ಸುಧಾರಣೆ ಆಗುತ್ತೆ ಅಂತ ಹೇಳ್ಬೋದು. ಇದನ್ನೆಲ್ಲ ಹಿಂದಿನ ಹಿರಿಯರು ಹೇಳಿರುವಂಥದ್ದು. ಮತ್ತು ಯಾರಂದರೆ ಈ ಒಂದು ವಾಸ್ತುವನ್ನು ನೋಡ್ತಾರೆ ನೋಡಿರಿ, ಅವರು ಕೂಡ ಹೇಳ್ತಾರೆ. ಅದರಿಂದ ಸೈಂಟಿಫಿಕ್ಕಾಗಿಯೂ ಆಯಿತು ಮತ್ತು ಎಕನಾಮಿಕಲ್ಲಿ ಒಳ್ಳೆಯದು. ಮೊದಲನೇದಾಗಿ ಏನಪ್ಪ ಪರಿಹಾರ ಅಂದರೆ, ಮನೆಯ ಒಂದು ಮುಖ್ಯ ದ್ವಾರದ ಹತ್ತಿರ ಏನಂತಂದ್ರೆ ಈ ಒಂದು ಅಶೋಕ ಮರ ಅಂತ ಕೇಳೀರಿ. ಆ ಅಶೋಕ ಮರ ಇಲ್ಲ ಅಂತಂದರೆ ಮಾವಿನ ಮರ, ಅದನ್ನು ನೆಡಬೇಕು. ಇಲ್ಲಪ್ಪ ಅಂತಂದ್ರೆ ಬೇವಿನ ಮರವನ್ನಾದರೂ ನೆಡಬೇಕು. ಈ ಒಂದು ಮರಗಳಲ್ಲಿ ಯಾವುದಾದ್ರೂ ಒಂದು ಮರ ನೆಟ್ಟರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಒಳಗಡೆ ಹೋಗದಂತೆ, ಅದು ಪ್ರವೇಶ ಮಾಡದಂತೆ ತಡಿತೈತಿ. ಹೀಗಾಗಿ ಈ ಒಂದು ಮರಗಳನ್ನು ಯಾವುದಾದ್ರೂ ಒಂದು ನಾವು ನೆಟ್ಟರೆ ಒಳ್ಳೆಯದು. ವಾಸ್ತುಶಾಸ್ತ್ರದ ಪ್ರಕಾರ ಏನಪ್ಪ ಅಂತಂದ್ರೆ ಈ ಮರ ಇರೋದ್ರಿಂದ ಒಳಗಡೆ ನಕಾರಾತ್ಮಕ ಶಕ್ತಿ ಪ್ರವೇಶ ಮಾಡೋದಿಲ್ಲ ಅಂತ ಹೇಳ್ತಾರೆ. ಎರಡನೇ ಪರಿಹಾರ ಏನಂತ ನೋಡೋಣ. ಸಾಯಂಕಾಲ ಭಗವಂತನನ್ನು ಪೂಜೆ ಮಾಡೋ ಟೈಮಲ್ಲಿ ಒಂದು ತಾಮ್ರದ ಪಾತ್ರೆಯಲ್ಲಿ ಗಂಗಾಜಲ ಮತ್ತು ನೀರನ್ನು ಇಡಬೇಕು. ಆ ನಂತರ ಪೂಜೆ ಎಲ್ಲ ಆದಮೇಲೆ ಮನೆ ಒಳಗಡೆ ಎಲ್ಲ ಅದನ್ನು ಸಿಂಪಡಿಸ್ಬೇಕು. ಮನೆಯ ಎಲ್ಲ ಮೂಲೆಗಳಲ್ಲಿ ಅದನ್ನು ಆ ನೀರನ್ನು ಸಿಂಪಡಿಸ್ಬೇಕು. ಇದರಿಂದ ಪಾಸಿಟಿವಿಟಿ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ಪರಿಹಾರ ನೋಡೋದಾದ್ರೆ, ಮೂರನೇ ಪರಿಹಾರ ಏನಪ್ಪ ಅಂತಂದ್ರೆ, ರಾತ್ರಿ ಮಲ್ಕೊಳ್ಳುವಾಗ ನಮ್ಮ ದಿಂಬಿನ ಕೆಳಗಡೆ ಒಂದು ಅರಿಶಿಣದ ಬಟ್ಟೆಯಲ್ಲಿ ತಗೊಂಡು ಆ ಒಂದು ಹಳದಿ ಬಟ್ಟೆಯಲ್ಲಿ ಅರಿಶಿಣದ ಉಂಡೆಯನ್ನು ಇಟ್ಟು ಕಟ್ಟಿ ಅದನ್ನು ದಿಂಬಿನ ಕೆಳಗಡೆ ಇಡಬೇಕು. ಇದರಿಂದ ಏನಪ್ಪ ಅಂದ್ರೆ ಆರ್ಥಿಕ ವೃದ್ಧಿ ಆಗುತ್ತೆ ಅಂತ ವಾಸ್ತುಶಾಸ್ತ್ರನ ಹೇಳ್ತೈತೆ ನೋಡಿರಿ. ಮತ್ತು ಅದೃಷ್ಟ ಕೂಡ ಹೆಚ್ಚಾಗುತ್ತೆ ಅಂತ ವಾಸ್ತುಶಾಸ್ತ್ರ ಹೇಳ್ತಾರೆ. ಮತ್ತು ನಾಲ್ಕನೇ ಒಂದು ಸರಳ ಪರಿಹಾರ ಏನಪ್ಪ ಅಂತಂದ್ರೆ, ಮಂಗಳವಾರ ದಿವಸ ಹನುಮಂತನನ್ನು ಪೂಜೆ ಮಾಡೋದು. ಮಂಗಳವಾರ ದಿವಸ ವಿಶೇಷವಾಗಿ ಪೂಜೆಯನ್ನು ಮಾಡಿ ಬೆಲ್ಲದಿಂದ ಮಾಡಿದ ಒಂದು ನೈವೇದ್ಯವನ್ನು ಇಡೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಆ ಒಂದು ಬೆಲ್ಲದ ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡಿ ಆನಂತರ ಹಂಚಬೇಕು. ಹಂಚಿದರೆ ನಿಮ್ಮ ಆರ್ಥಿಕ ಒಂದು ಸ್ಥಿತಿ ಸುಧಾರಿಸುತ್ತೆ ಅಂತಂದು ಹೇಳಲಾಗುತ್ತೆ ನೋಡಿರಿ. ಐದನೇದು ಮುಖ್ಯ ಒಂದು ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಒಂದು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯೊಳಗೆ ಏನಾದರೂ ವಾಸ್ತು ದೋಷಗಳಿದ್ದರೂ ಕೂಡ ಈ ಥರ ಪ್ರಾಬ್ಲಮ್ಸ್ ಬರ್ತಿರ್ತಾವೆ. ಅದೇನಂತಂದ್ರೆ, ಅದ್ರಾಗ ಮನೆಯೊಳಗಿರುವಂಥ ಟಾಯ್ಲೆಟ್ ಶೌಚಾಲಯ ಕರೆಕ್ಟಾಗಿರೋ ದಿಕ್ಕಿಗಿಲ್ಲಪ್ಪ ಅಂತಂದ್ರೆ ಕೂಡ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಮತ್ತು ಅದ್ರ ಜೊತೆಗೆ ಆರ್ಥಿಕ ಸಮಸ್ಯೆ ಕೂಡ ಉಂಟಾಗುತ್ತೆ.
ಅನಾರೋಗ್ಯ ಮತ್ತು ಆರ್ಥಿಕ ಸಮಸ್ಯೆಗಳು ಉಂಟಾಗ್ತಾವೆ. ಮನೆಯ ಮೇನ್ ಡೋರ್ಗೆ ಅದು ಹತ್ತಿರ ಇರಬಾರ್ದು ನೋಡ್ರಿ. ಆರನೇ ಪರಿಹಾರ ಏನಪ್ಪ ಇನ್ನೊಂದು ಅಂತಂದ್ರೆ, ನಾವು ಎಲ್ಲಂದ್ರಲ್ಲಿ ಕಸದ ಡಬ್ಬವನ್ನು ಇಡೋದು, ಆಮೇಲೆ ಪೊರಕೆಯನ್ನು ಇಡೋದು, ಈ ಥರ ಮಾಡ್ತಾ ಇರ್ತೀವಿ ಮನೆಯಲ್ಲಿ. ಆ ಥರ ಮಾಡಿದ್ರೆ ನಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ಖಂಡಿತ ಬಂದೇ ಬರುತ್ತೆ. ಅವು ಯಾವ ಜಾಗದಲ್ಲಿ ಇರ್ಬೇಕು ಅಲ್ಲಿ ಇಟ್ಟರೆ ನಮಗೆ ಆ ಥರ ಏನೂ ಸಮಸ್ಯೆಗಳು ಬರೋದಿಲ್ಲ. ಹಿಂದೂ ಸಂಪ್ರದಾಯದ ಪ್ರಕಾರ ಏನಪ್ಪ ಅಂದ್ರೆ, ಮನೆಯ ಒಂದು ಆಗ್ನೇಯ ದಿಕ್ಕಿನಲ್ಲಿ ಈ ಥರ ಕಸಬರಿಗೆ, ಕಸದ ಡಬ್ಬ, ಪೊರಕೆ ಅದನ್ನೆಲ್ಲ ಇಡಬಾರ್ದು. ಅದು ಲಕ್ಷ್ಮೀ ದೇವಿಯ ದಿಕ್ಕಾಗಿರೋದ್ರಿಂದ ಅಲ್ಲಿ ಇಟ್ಟರೆ ನಮ್ಗೆ ಖಂಡಿತವಾಗಿ ಆರ್ಥಿಕ ಸಮಸ್ಯೆ ಅನ್ನೋದು ಬಂದೇ ಬರ್ತೈತಿ. ಹಾಗಾಗಿ ಆಗ್ನೇಯ ದಿಕ್ಕಿನಲ್ಲಿ ಕಸಬರಿಗೆ, ಕಸದ ಡಬ್ಬ, ಪೊರಕೆ ಅದನ್ನೆಲ್ಲ ಇಡಬಾರ್ದು ನೋಡಿರಿ. ಇಟ್ಟರೆ ನಮಗೆ ಸಮಸ್ಯೆ ಜಾಸ್ತಿ ಆಗುತ್ತೆ. ಆ ಒಂದು ಆಗ್ನೇಯ ದಿಕ್ಕಿನಲ್ಲಿ ಹೂವಿನ ಗಿಡಗಳನ್ನು, ಕುಂಡಗಳನ್ನು, ಕೆಂಪು ಹೂವು, ಗುಲಾಬಿ ಹೂವು, ದಾಸವಾಳ ಹೂವು ಕುಂಡಗಳನ್ನು ಇಡೋದ್ರಿಂದ ಆರ್ಥಿಕ ಒಂದು ಅಭಿವೃದ್ಧಿ ಆಗುತ್ತೆ ಅಂತಂದು ಹೇಳಲಾಗುತ್ತೆ ನೋಡಿರಿ ವಾಸ್ತುಶಾಸ್ತ್ರದ ಪ್ರಕಾರ. ಈ ಥರ ಹೂಗಳನ್ನು ಆಗ್ನೇಯ ಭಾಗದಲ್ಲಿ ನೆಡೋದ್ರಿಂದ ಸಾಲಗಳಿಂದ ಮತ್ತು ಮುಕ್ತಿ ಸಿಗುತ್ತೆ, ಆರ್ಥಿಕ ಸಮಸ್ಯೆ ಕಡಿಮೆ ಆಗುತ್ತೆ. ಮತ್ತು ಹಣಕಾಸಿನ ಸಮಸ್ಯೆಗಳಿಂದ ಹೊರಬರಲು ಇನ್ನೊಂದು ಪರಿಹಾರ ಏನಪ್ಪ ಅಂತಂದರೆ, ಮಹಾವಿಷ್ಣು ಮತ್ತು ಲಕ್ಷ್ಮೀ ಇರುವಂಥ ಫೋಟೋವನ್ನು ನೈಋತ್ಯ ದಿಕ್ಕಿನಲ್ಲಿ ಹಾಕಿದ್ರೆ ನಿಮ್ಮ ಹಣಕಾಸಿನ ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ ಆಗುತ್ತೆ ಅಂತಂದು ಹೇಳಲಾಗತ್ತೆ ನೋಡಿರಿ ವಾಸ್ತುಶಾಸ್ತ್ರದ ಪ್ರಕಾರ. ಇದರಿಂದ ಆರ್ಥಿಕ ಅಭಿವೃದ್ಧಿ ಖಂಡಿತ ಆಗುತ್ತೆ. ಅಡುಗೆ ಮನೆ ಮತ್ತು ಮನೆಯ ಈಶಾನ್ಯ ಮೂಲೆ ಯಾವಾಗಲೂ ಸ್ವಚ್ಛವಾಗಿ ಇರಬೇಕು. ಇದು ಇನ್ನೊಂದು ನೋಡಿರಿ ಪರಿಹಾರ. ಬೆಂಕಿಯ ಮೂಲ ಅಂತಲೇ ಹೇಳುವಂಥ ಅಡುಗೆ ಮನೆ ಯಾವಾಗಲೂ ನೀಟಾಗಿ ಇರಬೇಕು, ಕ್ಲೀನಾಗಿರಬೇಕು. ಅಡುಗೆ ಮನೆಯಲ್ಲಿ ಬೆಂಕಿಯ ಕೋನದಲ್ಲಿ ಇಡಬೇಕು. ಹೀಗೆ ಒಂದು ಮಾಡೋದ್ರಿಂದ, ವಾಸ್ತು ಪ್ರಕಾರ ಹೀಗೆ ಮಾಡೋದ್ರಿಂದ ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಮತ್ತು ಹೀಗೆ ಮಾಡೋದ್ರಿಂದ ವ್ಯಾಪಾರದಲ್ಲಿ ತುಂಬ ಲಾಭ ಉಂಟಾಗುತ್ತೆ ಅಂತಂದು ಹೇಳಲಾಗತ್ತೆ ನೋಡಿರಿ. ಮತ್ತು 10ನೇ ಪರಿಹಾರ ಏನಪ್ಪ ಅಂತಂದ್ರೆ, ವಾಸ್ತು ಪ್ರಕಾರವಾಗಿ ಕೊಳಕು ನೀರು. ಈ ಒಂದು ಕೊಳಕು ನೀರು ಮನೆಯ ಬ್ರಹ್ಮಸ್ಥಾನದ ಮೂಲಕ ಹರಿಬಾರ್ದು ನೋಡಿರಿ ನೀರು. ಮತ್ತು ಮನೆಯ ಒಂದು ಪೂಜಾ ರೂಮ್ನಲ್ಲಿ ಕುಟುಂಬ ಸಮೇತರಾಗಿರುವಂಥ ಶಿವಪಾರ್ವತಿಯ ಫೋಟೋವನ್ನು ಇಡಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಕುಟುಂಬ ಕಲಹಗಳು ಬರೋದಿಲ್ಲ, ನೆಮ್ಮದಿ ಮತ್ತು ಸಂತೋಷದ ವಾತಾವರಣ ಇರುತ್ತೆ. ಅದೇ ಥರ ಆರ್ಥಿಕ ಅಭಿವೃದ್ಧಿ ಕೂಡ ಆಗುತ್ತೆ ಅಂತಂದು ಹೇಳ್ತಾರೆ.
ಉತ್ತಮ ಆರ್ಥಿಕ ಅಭಿವೃದ್ಧಿ ಕಂಡುಬರುತ್ತೆ ಅಂತ ಹೇಳಲಾಗತ್ತೆ ನೋಡಿರಿ ಫ್ರೆಂಡ್ಸ್. ಈ ಒಂದು 10 ಪರಿಹಾರಗಳು ಟಿಪ್ಸ್ ಅಂತಲೇ ಹೇಳ್ಬೋದು. ಇವು ಮಾಡಿ ನೋಡಿರಿ, ನೀವು ಪ್ರಯತ್ನ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ನಾನು ಮತ್ತೆ ಹೊಸ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ದುಡ್ಡಂದರೆ ಎಲ್ಲರಿಗೂ ಇಂಪಾರ್ಟೆಂಟ್. ಹಾಗಾಗಿ ನಾವು ಏನು ಪ್ರಾಬ್ಲಮ್ ಇರುತ್ತೋ, ಯಾವ ಥರ ಏನು ಪ್ರಾಬ್ಲಮ್ ಎಲ್ಲರಿಗೂ ಇದ್ದೇ ಇರುತ್ತೆ, ಅದನ್ನು ನಾವು ಯಾವ ಥರ ಇದೆ ಅನ್ನೋದನ್ನು ನಾವು ಕಂಡುಕೊಂಡು ಈ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನೀವು ಕೂಡ ಸಾಲ್ವ್ ಮಾಡಿಕೊಳ್ಳ್ರಿ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ. ಒಂದು ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ನಿಮಗೂ ಕೂಡ ಸಿಗಲಿ ಅಂತ ಹೇಳ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಂ, ಇಡಾಕ.